ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಇದರ Gruhalakshmi ಫಲಾನುಭವಿಗಳ ಸ್ವಸಹಾಯ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮ ಬಿಸಿ ರೋಡಿನ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಸ್ವಸಹಾಯ ಸಂಘಗಳ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷ ಎಚ್ಎಂ ರೇವಣ್ಣ ಅವರು, ರಾಷ್ಟ್ರದಲ್ಲಿ ಜನಪರವಾದ ಕಾರ್ಯಕ್ರಮಗಳನ್ನು ಕೊಟ್ಟಿರತಕ್ಕಂತಹ ರಾಜ್ಯ ಯಾವುದಾದರೂ ಇದ್ದರೆ ಇಡೀ ಭಾರತದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಇಂದಿರಾ ಗಾಂಧಿ, ದೇವರಾಜು ಅರಸು ಅವರಿಂದ ಹಿಡಿದು ಇಲ್ಲಿಯವರೆಗೆ ಬಂದ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳ ಕೊಡುಗೆ ಅಪಾರವಾದದ್ದು. ಇಡೀ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಇಲ್ಲದೆ ಭೂ ಒಡೆತನವನ್ನು ಪಡೆದಂತಹ ರಾಜ್ಯ, ಅದರಲ್ಲೂ ಜಿಲ್ಲೆ dakshinakannada ಜಿಲ್ಲೆಯಾಗಿದೆ ಎಂದರು.
ಎರಡನೇ ಸ್ಥಾನದಲ್ಲಿದೆ. ನಾವು ಸಾಹುಕಾರರುಗಳು, ದೊಡ್ಡ ದೊಡ್ಡ ಕಂಪ್ನಿಯವರು ಇವತ್ತು GST ಕದೀತಾ ಇದ್ದಾರೆ. ಆದರೆ ನಮ್ಮ ಈ ಹಣದ ವಹಿವಾಟಿನಿಂದ ಉದ್ಯೋಗ ಸೃಷ್ಟಿಯಾಗಿದೆ, ಜನರಲ್ಲಿ ಲವಲವಿಕೆ ಇದೆ. ಹಣ ಓಡಾಟದಿಂದ ಇವತ್ತು GSTನೂ ಜಾಸ್ತಿ ಆಗಿದೆ, ಉದ್ಯೋಗ ಸೃಷ್ಟಿಯಾಗಿದೆ, ಅನೇಕ ಜನ ಜೀವನವನ್ನು ಸ್ವಲ್ಪ ಸ್ವಂತ ಕಾಲ ಮೇಲೆ ಮಾಡೋದಕ್ಕೆ ಆಗ್ತಾಯಿದೆ. ಅದಕ್ಕೆ ನಾನು ಮಾತನಾಡಿದ ಎಲ್ಲರ ಅನಿಸಿಕೆ, ಈ ರಾಷ್ಟ್ರದಲ್ಲಿ ಜನಪರ ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥ ರಾಜ್ಯ ಯಾವುದನ್ನ ಇದ್ದರೆ ಇಡೀ ಭಾರತದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಇಂದಿರಾ ಗಾಂಧಿಯವರ ಕಾಲದಿಂದ ಹಿಡಿದು, ಹಿಂದಿನ ದೇವರಾಜ ಅರಸರ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ಬಂದಂಥ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ಕೊಡುಗೆ.
ಪಂಚ ಗ್ಯಾರಂಟಿಯ ಸ್ವಸಹಾಯ ಸಂಘ ಅದು ಮಾಡಬೇಕು ಅಂತ ಸೂಚನೆ ಕೊಟ್ಟ ತಕ್ಷಣದಿಂದ ಬಹುಶಃ ಅದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ರಾಜ್ಯದಲ್ಲಿ ಪ್ರಥಮವಾಗಿ ಒಂದು ಕಾರ್ಯಕ್ರಮ ಹಾಕಿಕೊಂಡಿರ್ತಕ್ಕಂಥದ್ದಕ್ಕೆ ನಾನು ಸಂತೋಷ ಪಡ್ತೀನಿ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಫಲಾನುಭವಿಗಳು ತಾವೆಲ್ಲ ಇವತ್ತು ಇದ್ದೀರಿ. ಒಂದು ಮಾತಂತೂ ಸತ್ಯ, ಇವಾಗಲೇ ಪಂಚ ಗ್ಯಾರಂಟಿಗಳು ಅತ್ಯಂತ ಹೆಚ್ಚು ಫಲಾನುಭವಿಗಳಿರ್ತಕ್ಕಂಥ ಜಿಲ್ಲೆ dakshinakannada ಜಿಲ್ಲೆ. ಇದು ಕೇವಲ ಪಂಚ ಗ್ಯಾರಂಟಿಗೆ ಸೀಮಿತವಾದ ವಿಚಾರ ಅಲ್ಲ. ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ತಿಳ್ಕೊಳ್ಬೇಕು, ತಿಳ್ಕೊಂಡಿದ್ದಾರೆ ಅಂತ ನಾನು ಅಭಿಪ್ರಾಯಪಟ್ಟಿದ್ದೇನೆ. ಭೂ ಮಸೂದೆ ಕಾನೂನು ಜಾರಿಯಾದಾಗ ಅತ್ಯಂತ ಹೆಚ್ಚು ಗೇಣಿದಾರರ ಭೂಮಿಗೆ ಸಿಕ್ಕಿರ್ತಕ್ಕ
ಸಹಕಾರದೊಂದಿಗೆ. ಹಾಗೆಯೇ ಯುವನಿಧಿ ನೋಂದಾವಣೆಯನ್ನು ನಮ್ಮ ತಾಲೂಕಿನ ಕಚೇರಿಯಲ್ಲೇ ನೋಂದಾವಣೆ ಶಿಬಿರವನ್ನು ಆಯೋಜಿಸಿದ್ದೇವೆ. ತಾಲೂಕಿನ ಎಲ್ಲ ಕಾಲೇಜುಗಳಿಗೆ ಯುವನಿಧಿಯ ಪೋಸ್ಟರ್ಗಳನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಮಾಹಿತಿಯನ್ನು ನೀಡಿ ಪೋಸ್ಟರ್ ಬಿಡುಗಡೆಯ ಕಾರ್ಯಕ್ರಮವನ್ನು ಅಧಿಕಾರಿಗಳೊಂದಿಗೆ ಅವರನ್ನು ಸಹ ಸೇರಿಸಿಕೊಂಡು ಮಾಡಿದ್ದೇವೆ.
ಅದರೊಟ್ಟಿಗೆ ಗ್ಯಾರಂಟಿಯ 5 ಕಾರ್ಯಕ್ರಮದೊಟ್ಟಿಗೆ ನಮ್ಮ ತಾಲೂಕಿನಲ್ಲಿ ವೈದ್ಯಕೀಯ ಶಿಬಿರಗಳು, ಜನಜಾಗೃತಿ, ವ್ಯಸನ ಮುಕ್ತ ಸಮಾಜ ಕಾರ್ಯಕ್ರಮ ಕಾಲೇಜುಗಳಲ್ಲಿ, ಆಟಿ ತಿಂಗಳಿನ ವಿಶೇಷತೆ, ಆಟಿ ತಿಂಗಳಿನಲ್ಲಿ ಆಟಿಡೊಂಜಿ ದಿನ ಕಾರ್ಯಕ್ರಮ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕಿನಲ್ಲಿ ಆಯೋಜನೆ ಮಾಡಿದ್ದೇವೆ.